ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಈ ಕಡೆ ಬಂದು ಸಾಹಿತ್ಯ ಮನೆ ವಿಚಾರ ಎಲ್ಲ ಮಾಡ್ತಾ ಇರ್ತಾಳೆ. ಯುಗಾದಿ ಹಬ್ಬ ಅಂದು ಚಕ ಚಕ ಅಂತ ಎಲ್ಲ ಕೆಲಸಗಳನ್ನ ಮಾಡ್ಕೊಂಡು ನೋಡ್ಕೊಳ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಅರುಂಧತಿ ಪೂಜೆ ಮಾಡಿ ಮತ್ತು ಬೇವು ಬೆಲ್ಲನ ತಿನ್ನಬೇಕು ಅಂತ ಹೇಳ್ಬಿಟ್ಟು ಎಲ್ರಿಗೂ ಹಂಚ್ತಾ ಇರ್ತಾಳೆ. ಹಾಗೆ ದೇವ್ರ ಹತ್ರ ಎಲ್ಲರೂ ಕೂಡ ಒಳ್ಳೇದಾಗಲಿ ಅಂತ ಹೇಳಿ ಬೇಡ್ಕೊಳ್ತಾ ಇರ್ತಾರೆ. ಆವಾಗ ಭರತ್ ಹೇಳ್ತಾನೆ, ಅಮ್ಮ ನೀ ಏನು ಇಲ್ಲೇ ಇರೋರ್ಗೆ ಎಲ್ರಿಗೂ ಬೇವು ಬೆಲ್ಲ ಕೊಡ್ತಾ ಇದೀಯಾ, ಹೀಗೆ ಹೊಸದಾಗಿ ಮದುವೆ ಆಗಿರುತ್ತಲ್ಲ ಅಮ್ಮ, ಅವ್ರಿಗೂ ಕೂಡ ಕೊಡಬೇಕು, ಅವರಿಬ್ಬರು ಸುಖವಾಗಿರಲಿ ಅಂತ ಹೇಳಬೇಕಲ್ವೇನಮ್ಮ ಅಂತ. ಹೋ ಹೌದಲ್ಲ ಅಂತ ಅರುಂಧತಿ, ಹೋಗಪ್ಪ ಕರುಣ, ನೀನು ಹೋಗ್ಬಿಟ್ಟು ಸಾಹಿತ್ಯ ಮತ್ತು ನೀನು ಕೂಡ ಬೇವು ಬೆಲ್ಲ ತಿನ್ನಿರಿ ಅಂತ ಹೇಳ್ತಾರೆ. ಕರ್ಣಕ್ಕೆ ಹೇಳ್ತಾನೆ ಭರತ್, ನೀನೇ ಹೋಗಿ ಕೊಟ್ಬಾ ಅಣ್ಣ ಅಂತ ಭರತ್ ಕೂಡ ಹೇಳ್ತಾನೆ. ಹಾಗೆ ಅರುಂಧತಿ ಕೂಡ, ಹೋಗಪ್ಪ ನಿನ್ನ ಹೆಂಡ್ತಿಗೆ ಹೋಗ್ಬಿಟ್ಟು ಬೇವು ಬೆಲ್ಲನ ಕೊಟ್ಟು ಸಿಹಿ ಮಾಡು ಬಾಯಿನ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮನೆಯವ್ರಿಗೆ ಕೂಡ ಎಲ್ಲರೂ ಅರುಂಧತಿ ಎಲ್ರಿಗೂ ಕೂಡ ಬೇವು ಬೆಲ್ಲನ ಕೊಟ್ಟು ಶುಭ ಹಾರೈಸ್ತಿರ್ತಾಳೆ. ಇದೇ ಇವತ್ತಿನ ಎಪಿಸೋಡ್ ಆಗಿತ್ತು. Thank you for watching, keep support.